ಅಯ್ಯೋ, ಏನೋ ಮಾತಾಡಬೇಕು ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ರಿ. ಅದೇ ಬಿಗ್ರೆ, ಹೇಗೆ ಮಾತು ಶುರು ಮಾಡಲಿ ಅನ್ನೋದೇ ನಿಜವಾಗ್ಲೂ ನಮಗೆ ಗೊತ್ತಾಗ್ತಾನೇ ಇಲ್ಲ. ಯಾಕೆ, ಏನಾಯ್ತು ಬಿಗ್ರೆ, ಏನಾಯಿತು? ಮಾವ, ನಿಜವಾಗ್ಲೂ ನೀವೇನಾದರೂ ಅಂದ್ಕೊಳ್ಳಿ, ನಿಮ್ಮನ್ನು ಅತ್ತೆನ ನೋಡಬೇಕಾದ್ರೆ ನಮ್ಗೆ ತುಂಬ ಖುಷಿಯಾಗುತ್ತೆ. ಆ ಅತ್ತೆ ಮಾಡ್ಕೊಟ್ಟಿದ್ದು ಒಬ್ಬಿಟ್ಟು ನಾನು ಮರೆಯಂಗೇ ಇಲ್ಲ. ಎಷ್ಟು ಯಾವ ಹೇಗೆ ಮರೀಲಿ ಅಂತ ಅನಿಸ್ಬಿಟ್ಟಿದೆ ನನಗೆ. ನಿಜವಾಗ್ಲೂ ಮರೆಯೋಕ್ಕೆ ಅಸಾಧ್ಯ ಆಗೋಗಿದೆ ನನಗೆ. ನಿಜ ಪ್ರಾಮಿಸ್ ಹೇಳ್ತೀನಿ, ತುಂಬ ಇಷ್ಟಪಟ್ಬಿಟ್ಟಿದ್ದೀನಿ ನಾನು. ನಿಮ್ಮ ಮಗಳಿಗಿಂತ ನೀವು ಅತ್ತೆ ಮಾಡೋ ಒಬ್ಬಟ್ಟು, ನೀವು ತೋರಿಸೋ ಪ್ರೀತಿ ಇದ್ರ ಮುಂದೆ ಯಾವುದೂ ಅಲ್ಲ ನನಗೆ ಮಾವ. ನಿಜವಾಗ್ಲೂ ಎಲ್ಲಿ ನಿಮ್ಮ ಪ್ರೀತಿ, ಒಬ್ಬಟ್ಟಿನ ರುಚಿ ಎಲ್ಲ ಕಳ್ಕೊಬಿಡ್ತೀನಿ ಅಂದ್ಬಿಟ್ಟು ತುಂಬ ತುಂಬ ಭಯ ಆಗಿದೆ ಮಾವ. ನನಗೆ ಈ ಥರ ಪರಿಸ್ಥಿತಿ ಬರುತ್ತೆ ಅಂತ ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ನಾನು. ಯಾಕೆ ಹಿಂಗಾಯಿತು ಅಂತಲೂ ಗೊತ್ತಾಗ್ತಿಲ್ಲ ನನಗೆ. ನಿಜ ಪ್ರಾಮಿಸ್, ತುಂಬ ಬೇಜಾರಲ್ಲಿದ್ದೀನಿ ಮಾವ, ನಾನು ತುಂಬ ಬೇಜಾರಲ್ಲಿದ್ದೀನಿ. ಎಷ್ಟು ಒಳ್ಳೆ ಮಾವ, ಎಷ್ಟು ಒಳ್ಳೆ ಅತ್ತೆ, ಅದೇ ಥರ ನನಗೆ ಹೆಂಡ್ತಿ ಅನ್ನೋರು ನನಗೆ ಸರಿಯಾಗಿ ಇದ್ಬಿಟ್ಟಿದ್ರೆ ಎಷ್ಟು ಸ್ವರ್ಗ ಸ್ವರ್ಗ ಥರ ಇರ್ತಿತ್ತು ನನ್ನ ಮನೆ. ನಿಜವಾಗ್ಲೂ ಸಖತ್ ಬೇಜಾರಾಗ್ತಾಯಿದೆ ಮಾವ. ನೋಡಿ, ನಿಮ್ಮ ಕಾಲು ಕಟ್ಕೊತೀನಿ, ನೀವು ಹಿಂಗೆಲ್ಲ ಮಾತಾಡೋದು ನನಗೆ ಅರ್ಥ ಆಗಿಲ್ಲ, ನಾನು ಅಷ್ಟೊಂದು ಬುದ್ಧಿವಂತಲ್ಲ. ಅದು ಏನು ಹೇಳಬೇಕು ಅಂತ ಇದ್ದೀರೋ ದಯವಿಟ್ಟು ನೇರವಾಗಿ ಹೇಳಿ. ಯಾಕೆಂದರೆ ನನಗೆ ಹಿಂಗೆಲ್ಲ ಮಾತಾಡಿದ್ರೆ ನನಗೆ ಗೊತ್ತಾಗಕ್ಕಿಲ್ಲ ನನಗೆ. ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ, ಅದು ಏನು ಹೇಳಬೇಕು ನೀವು ನೇರವಾಗಿ ಹೇಳ್ಬಿಡಿ ಪ್ಲೀಸ್. ನಿಮ್ದು ಅಮ್ಮಯ್ಯ ಅಂತೀನಿ. ಅಯ್ಯೋ ಬೀಗ್ರೆ, ಯಾಕೆ ಇಷ್ಟೊಂದು ಇದು ಮಾಡ್ಕೊತಾ ಇದ್ದೀರಾ? ಟೆನ್ಷನ್ ಮಾಡ್ಕೊಳ್ಳೋಂಥದ್ದು ಏನಲ್ಲ. ನಿಜವಾಗ್ಲೂ ಇದು ಈ ಥರ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಇಷ್ಟು ಬೇಗ ಮದುವೆ ಕ್ಯಾನ್ಸಲ್ ಆಗುತ್ತೆ ಅಂತ ನಾವು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಬೀಗ್ರೆ, ಯಾಕೆ ಏನಾಯಿತು? ಇದು ಯಾಕೆ ಬೀಗ್ರೆ? ನೋಡಿ, ನಿಜವಾಗ್ಲೂ ಹೇಗೆ ಹೇಳ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ ರೀ. ನಿಮ್ಮ ಹುಡುಗಿಗೆ ಈ ಮದುವೆ ಇಷ್ಟ ಇಲ್ವಂತಲ್ಲ, ಅವಳು ಯಾರನ್ನೋ ಇಷ್ಟಪಟ್ಟಿದ್ದಾಳಂತಲ್ಲ, ಏನಕ್ಕೆ ನೀವು ಈ ವಿಷಯ ನಮ್ಮಿಂದ ಮುಚ್ಚಿಟ್ರಿ? ಹಾಂ, ಅದು ನಿಮಗೆ ಗೊತ್ತಾಯಿತು? ನಿನ್ನೆ ಫೋನ್ ಮಾಡಿದ್ರಲ್ಲ, ಅದೇ ನೀವು ಫೋನ್ ಇಸ್ಕೊಂಡು ಮಾತಾಡಿದ್ರಲ್ಲ, ಅವಾಗ ಈ ವಿಷಯ ಹೇಳಕ್ಕೆ ಮಾಡಿದ್ರು ಮಾವ. ನಿಜವಾಗ್ಲೂ ತುಂಬ ಬೇಜಾರಾಯ್ತು ನನಗೆ. ಅಯ್ಯೋ, ಏನಪ್ಪ ಮಾಡೋದು, ನನ್ನ ಮಗಳಂತ ಬುದ್ಧಿ ಕಲ್ತಿದ್ದಿಲ್ಲ. ಆ ಬಡ್ಡಿ ಏನೋ ಸರಿ ಇಲ್ದೇ ನನ್ನ ಮಗಳಿಗೆ ಏನೇನೋ ತಲೆಗೆಡ್ಸಿ ಹಂಗೆ ಪ್ರೀತಿ ಪ್ರೇಮ ಅಂದ್ಬಿಟ್ಟು ಹಂಗೆ ಇದು ಮಾಡ್ಬಿಟ್ಟು ಅಷ್ಟೇ. ಅಷ್ಟು ಬಿಟ್ರೆ ಇನ್ನು ಯಾವುದೇ ಥರದಲ್ಲೂ ಇಲ್ಲ ಕಣಪ್ಪ. ಅವನು ಹೆಚ್ಚು ಕಮ್ಮಿ 2 ತಿಂಗಳಾಯಿತು ದುಬೈಗೆ ಹೋಗಿ, ಈಗ ಫೋನಲ್ಲೂ ಮಾತಾಡ್ತಾಯಿಲ್ಲ, ಏನೂ ಇಲ್ಲ. ನೋಡಿ, ನಿನ್ನ ಅಮ್ಮ ಅಂತೀನಿ, ನಿಮ್ಮ ಸುಮ್ಮನೆ ಇಲ್ದವ್ದೆಲ್ಲ ಇದು ಮಾಡ್ಕೊಂಡು ಈ ಮದುವೆ ಮಾತ್ರ ನಿಲ್ಲಿಸ್ಬೇಡಿ. ಅಲ್ಲ ಬಿಗ್ರೆ, ಈಗ ಹೇಳಿ ನೀವೇನೆ, ಅವಳೇ ಫೋನ್ ಮಾಡಿ ಖುದ್ದಾಗಿ ನಿಮ್ಮ ಮದುವೆ ಆದರೂ ನಾನು ನೆಮ್ಮದಿಗಿರೋಕ್ಕಿಲ್ಲ, ನಿಮ್ಮನ್ನು ನೆಮ್ಮದಿಗಿರೋಕೆ ನಾನು ಬಿಡೋದಿಲ್ಲ ಅಂತ ಅಂದಾಗ ನಾವೇನು ಮಾಡಂಗಿದೆ ಹೇಳಿ ನೀವೇನೆ? ನೋಡಿ, ನಿಮ್ದು ಅಮ್ಮಯ್ಯ ಅಂತೀನಿ, ಊರವ್ರು ಎಲ್ಲರೂ ಎಲ್ಲರಿಗೂ ಹೇಳ್ಕೊ ಬಂದ್ಬಿಟ್ಟಿನಿ ಮದುವೆ ವಿಷಯವ. ನಿಜವಾಗ್ಲೂ ನಾನು ನನ್ನ ಹೆಂಡತಿ ಎಲ್ಲ ಕನ್ಸು ಕಾಣ್ತಾ ಕುಂತೀವಿ, ಒಳ್ಳೆ ಕಡೆ ಮದುವೆ ಮಾಡ್ತೀವಿ, ನನ್ನ ಮಗಳ ಜೀವನ ಸರಿ ಆಯ್ತದೆ ಅಂತ. ಈಗ ನಿಮಗೆ ಗೊತ್ತು ತಾನೇ, ಹೆಣ್ಮಕ್ಳು ಒಂದು ಸತಿ ಮದುವೆ ಫಿಕ್ಸ್ ಆಗಿ ಇದಾದರೆ ಇನ್ನೊಂದು ತಾವು ಮದುವೆ ಮಾಡೋದು ಭಾಳ ಕಷ್ಟ ಅಂತ ಗೊತ್ತು ಬಿಗ್ರೆ, ಗೊತ್ತು. ಆದರೆ ಏನು ಮಾಡೋಕ್ಕಾಗುತ್ತೆ, ಏನು ಮಾಡೋಕ್ಕಾಗುತ್ತೆ ಹೇಳಿ? ಮದುವೆ ಹೊತ್ತಿಗೆ ಇನ್ನೂ ನಾವು ಮುಂದಿನ ತಿಂಗಳು 15ನೇ ತಾರೀಕು ಅಂತ ಹೇಳ್ತಾ ಇದ್ದೀರಾ. ಅಷ್ಟೊತ್ತಿಗೆ ಇವಳು ಅವನ ಜೊತೆ ಓಡೋದ್ರೆ ಏನು ಮಾಡೋದು? ನಮಗೂ ಸಂಬಂಧಿಕರಿದ್ದಾರೆ, ಅವ್ರಿಗೂ ಅವ್ರ ಮುಂದೆ ನಮಗೂ ಅವಮಾನ ಆಗುತ್ತೆ ಅಲ್ವಾ? ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕಪ್ಪ. ನಿಜವಾಗ್ಲೂ ನಾನು ತುಂಬ ಇಷ್ಟಪಟ್ಟಿದ್ದೆ ಮಾವ. ನಾನು ಆಗಿರಬೇಕು, ಈಗಿರಬೇಕು, ನಮ್ಮ ಅತ್ತೆ ಮಾವನ ಜೊತೆ ಚೆನ್ನಾಗಿರಬೇಕು, ನನ್ನ ಬಾಮೈದನ ಜೊತೆ ಚೆನ್ನಾಗಿರಬೇಕು, ನನ್ನ ಹೆಂಡ್ತಿನ ಈ ಥರ ನೋಡ್ಕೋಬೇಕು. ಅಪ್ಪನಿಗೆ ಎಷ್ಟು ಹೇಳಿದೆ ನೋಡಿ, ತುಂಬ ಕನಸು ಕಟ್ಕೊಂಡಿದ್ದೆ. ನಿಜಕ್ಕೂ ನೀವು ನಂಬಲ್ಲ, ಎಷ್ಟು ಇಷ್ಟಪಟ್ಟಿದ್ದೀನಿ ಅಂದರೆ ನಿಮ್ಮ ಫ್ಯಾಮಿಲಿ ಫೋಟೋನ ನಮ್ಮ ಮನೆಗೆ ಹಾಕೊಳ್ಳೋಕೆ ಅಂದ್ಬಿಟ್ಟು ಒಂದು ದೊಡ್ಡ ಜಾಗನೇ ರೆಡಿ ಮಾಡಿಸಿದ್ದೆ ಗೊತ್ತಾ ನಾನು. ಮನೆ ಒಳಗಡೆ ಎಂಟ್ರೆನ್ಸ್ ಆದ ತಕ್ಷಣ ನಿಮ್ಮ ಫ್ಯಾಮಿಲಿ ಫೋಟೋ ನನ್ನ ಕಣ್ಮುಂದೆ ಕಾಣಬೇಕು, ಆ ಥರ ನಾನೆಲ್ಲ ಇದು ಮಾಡಿದೆ ನಾನು. ನಿಜವಾಗ್ಲೂ ಈ ಥರ ಆಗುತ್ತೆ ಅಂತ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿರಲಿಲ್ಲ, ಇಷ್ಟು ಬೇಗ ಮದುವೆ ಕಿತ್ತೋಗುತ್ತೆ ಅಂತ. ನೋಡಿ, ನಿಮ್ದು ಅಮ್ಮ ಹೇಳ್ತೀನಿ, ನಿಮ್ಮ ಕಾಲು ಕಟ್ಕೊತೀನಿ, ಏನಾರೇ ಅಲ್ಲಿ ಈ ಮದುವೆ ಮಾತ್ರ ನಿಲ್ಬೇಡ್ದು. ಎಣ್ಣೆ ಎತ್ತೋರ್ ಕಷ್ಟ ನಿಮಗೆ ಅರ್ಥ ಆಯ್ತದೆ ಅಲ್ವಾ? ನಿಮ್ದು ಅಮ್ಮಯ್ಯ ಅಂತೀನಿ, ನೋಡಿ, ನಿಮ್ದು ಅಮ್ಮಯ್ಯ ಅಂತೀನಿ, ಹಂಗೆ ಮಾತ್ರ ಮಾಡಬೇಡಿ, ಮದುವೆ ಮಾತ್ರ ಕಿತ್ತಾಕ್ಬೇಡಿ. ಆಗಲ್ಲ ಬಿಗ್ರೆ, ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇನ್ನು ಮುಂದಿನ ತಿಂಗಳು 15 ತಾರೀಕು ಗಂಟೆ ಹೊಂಟೋಗ್ಬಿಟ್ರೆ ಏನು ಮಾಡೋದು? ನೋಡಿ, ನಾಳೆಗೆ ಮಾಡ್ಕೊಟ್ಬಿಡ್ತೀನಿ ಮದುವೆ. ನೋಡಿ, ಅದಕ್ಕೆ ನಾನು ಮಾತಾಡೋಣ ಅಂತ ಕರೆದೆ. ನಮಗೂ ನಿಮ್ಮ ಸಂಬಂಧ ತುಂಬ ಇಷ್ಟ ಆಗಿದೆ, ಆದರೆ ಹುಡುಗಿ ಆ ಥರ ಹೇಳ್ತಾ ಇರೋದ್ರಿಂದ ಒಂದು ಕೆಲಸ ಮಾಡಿ. ನೀವು ಮದುವೆಗೆ ಎಷ್ಟು ಖರ್ಚು ಮಾಡಬೇಕು ಅಂದ್ಕೊಂಡಿದ್ದೀರಾ? ಒಂದು 60 ಲಕ್ಷ ಖರ್ಚು ಮಾಡಬೇಕು ಅಂದ್ಕೊಂಡಿದ್ದು. ಒಂದು ಕೆಲಸ ಮಾಡಿ, ನೀವು ಇನ್ನೊಂದು ವಾರದೊಳಗಡೆ ಇಂಥ ದಿನ ಅಂತ ಡೇಟ್ ಫಿಕ್ಸ್ ಮಾಡಿಬಿಡಿ. ಯಾವ್ದಾದ್ರು ಟೆಂಪಲಲ್ಲಿ ನಮ್ಮ ಹುಡುಗ ತಾಲಿ ಕಟ್ಟಲಿ, ಸರಿನಾ? ಅಯ್ಯೋ ಪಾಪ, ನೀವು ಆಸೆಗಿದ್ರೆ ಜೋರಾಗಿ ಮಾಡಿಸ್ಬೇಕು ಅಂತ ನನ್ನ ಮಾತು ಕೇಳ್ರಿ. ನೀವು ಮುಂದಿನ ತಿಂಗಳು 15 ಗಂಟೆ ಕಾಯ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಮಗಳು ಓಡೋದ್ರೆ ಏನು ಮಾಡೋದು? ಅದಕ್ಕೆ ನಾನು ಹೇಳ್ತಾ ಇರೋದು, ಮದುವೆಗೆ ಎಷ್ಟು ಖರ್ಚು ಮಾಡಬೇಕು ಅಂದ್ಕೊಂಡಿದ್ದೀರಾ? ಅದೇ ಒಂದು 60 ಲಕ್ಷ ಗಂಟೆ ಮಾಡಿ ಗ್ರ್ಯಾಂಡಾಗಿ ಮದುವೆ ಮಾಡೋದ ಅಂತ ಭಾಳ ಆಸೆ ಇಟ್ಕೊಂಡಿದ್ದೆ. ನೋಡಿ, ಒಂದು ಕೆಲಸ ಮಾಡಿ, ಮದುವೆ ಖರ್ಚು ಮಾಡ್ಬೇಕು ಅಂದ್ಕೊಂಡಿರೋ ದುಡ್ಡೆಲ್ಲನೂ 60 ಲಕ್ಷ ದುಡ್ಡು ನಮ್ಗೆ ಕೊಟ್ಬಿಡಿ, ನಾವು ವಾಪಸ್ 1 ಲಕ್ಷ ಕೊಡ್ತೀನಿ. ಆದರೆ ಸಿಂಪಲ್ಲಾಗಿ ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಡಿ. ನೋಡೋಣ, ಆಮೇಲೆ ಮಾಮೂಲಿ ಹೊಂದಾಣಿಕೆ ಆದರೆ ಬೇಕಾದ್ರೆ ಆಮೇಲೆ ಅದೇ ದುಡ್ಡನ್ನು ನಾನು ಖರ್ಚು ಮಾಡಿ ಮತ್ತೆ ಒಂದು ರಿಸೆಪ್ಷನ್ ಥರ ಏನಾದರೂ ಮಾಡೋಣ. ಇವಾಗ ಸದ್ಯಕ್ಕೆ ಸುಮ್ಮನೆ ಅವಳು ಮಕ್ಳಿಷ್ಟು ಮನ್ಸನ್ನಾರು ಬದಲಾಯಿಸ್ಕೊಳ್ಳಿ ಅಂತ ಅಷ್ಟೇ. ಅಲ್ಲ, ನಿಮ್ಗೆ ಯಾಕೆ ದುಡ್ಡು ಕೊಡಬೇಕು? ಸಿಂಪಲಾಗಿ ತಾನೇ ಮದುವೆ ಮಾಡ್ತಿರೋದು, ಅದಕ್ಕೆ ಕೊಡಬೇಕು. ಅಲ್ಲ ರೀ, ನಿಮ್ಮ ಹುಡುಗಿ ಇನ್ನೊಬ್ಬನ ಪ್ರೀತಿಸಿದೆ, ಸುತ್ತಿದ್ದಾರೆ, ಬಳಸಿದ್ದಾರೆ, ಅಲ್ಲಿ ಏನೇ ನಡೆದಿದೆಯೋ ಘಟನೆ ಯಾರು ಗೊತ್ತು? ನೀವೇನು ಹಿಂದೆ ಹೋಗಿದ್ರ ನೋಡ್ಕೊಳಕ್ಕೆ? ಅಯ್ಯೋ ಸರ್, ನನ್ನ ಮಗಳ ಅಂತ ಹೇಳಲ್ಲ, ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ಬಿಡ್ರಿ. ಇವತ್ತು ನಾವು ನೋಡ್ತೀವಿ, ಪ್ರಪಂಚನ ಕಣ್ಣು ಮುಚ್ಕೊಂಡು ಕೂತಿಲ್ಲ ನಾವು. ಯಾವ್ಯಾವ ಥರ ಆಗ್ತದೆ, ಯಾವ ಥರ ನಡೀತಿದೆ ಪ್ರಪಂಚದಲ್ಲಿ ಅನ್ನೋದೆಲ್ಲ ಗೊತ್ತು. ಇಷ್ಟೆಲ್ಲ ಆದ್ಮೇಲೂ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡಿರೋದು ಖುಷಿ ಪಡಿ. ಮದುವೆ ಮಾಡಿ ಎಲ್ಲ ವೇಸ್ಟ್ ಮಾಡ್ತಿಲ್ವಾ? ಅದ್ರ ಬದಲು ನಿಮ್ಮ ಮಳಿ ಮೈನ್ಗೆ ಗಿಫ್ಟ್ ಕೊಡ್ತಾ ಇದೀನಿ ಅಂದ್ಬಿಟ್ಟು ಕೊಟ್ರಿ, ಇವನೇನಾದರೂ ಅದನ್ನ ಬಂಡವಾಳ ಮಾಡಲಿ. ಅಲ್ಲ ಸರ್, ನಿಮ್ಮ ತವೇ ಬೇಕಾದಂಗದೆ ಸಾವಿರ ಇರಲಿ ಕಣ್ರಿ, ನಮ್ಮ ತಾವು ಸಾವಿರ ಇರಲಿ, ನೀವೇನು ಉಪಚಾರ ಮಾಡ್ತಿದ್ದೀರಿ ನಿಮ್ಮ ಮಳಿ ಮೈನ್ಗೆ? ಮದುವೆ ದುಡ್ಡು ಉಳಿಸಿ ಕೊಡಿ ಅಂತ ಹೇಳ್ತಾ ಇದೀವಿ ಅಷ್ಟೇ. ಬಂದವರು ತಿನ್ಕೊಂಡು ಒಂದಿನಕ್ಕೆ ಎಲ್ಲ ಮುಗಿಸ್ಬಿಟ್ಟು ಹೋಗ್ತಾರೆ. ಅದ್ರ ಬದಲು ನಿಮ್ಮ ಮಳಿಮೈಯ ಮಗಳು ಚೆನ್ನಾಗಿರ್ತಾರೆ ಅಲ್ವಾ? ಅಲ್ಲ, ಆಮೇಲೆ ಚೆನ್ನಾಗಿ ನೋಡ್ಕೋಬೇಕು. ನೋಡಿ ಮಾವ, ನಿಜವಾಗ್ಲೂ ನಿಮ್ಮ ಮಗಳನ್ನ ಈಗಲೂ ತುಂಬ ಪ್ರೀತಿಸ್ತಾ ಇದ್ದೀನಿ ನಾನು. ನಿಮ್ಮ ಮಗಳಿಗಿಂತ ಹೆಚ್ಚಾಗಿ ನಿಮ್ಮನ್ನ ಅತ್ತೆನ ತುಂಬ ಇಷ್ಟಪಡ್ತೀನಿ ನಾನು. ನನಗೆ ನಿಮ್ಮ ಫ್ಯಾಮಿಲಿಗೆ ಅಳಿಮೈಯಾಗಿ ಬರಬೇಕು ಅನ್ನೋದು ನನ್ನ ಕನಸು. ಅದಕ್ಕೋಸ್ಕರ ನಾನು ಡ್ಯಾಡಿ ಹತ್ರ ಇಷ್ಟೆಲ್ಲ ಡಿಸ್ಕಷನ್ ಮಾಡಿದ್ದು. ನಿಜವಾಗ್ಲೂ ಇವಾಗ ನಮಗೆ ಎಷ್ಟು ವೇಸ್ಟ್ ಆಗಿದೆ ಗೊತ್ತಾ? 1 ಅವರ್ಗೆ 10 ಲಕ್ಷ ವೇಸ್ಟ್ ಆಗಿದೆ. ಇದು ದೊಡ್ಡ ಒಂದು ಮೀಟಿಂಗ್ ಇತ್ತು, ಅದನ್ನ ಕ್ಯಾನ್ಸಲ್ ಮಾಡಿಬಿಟ್ಟು ಇದು ನನ್ನ ಲೈಫ್ ಪ್ರಶ್ನೆ ಅನ್ಕೊಂಡು ನಾನು ಬಂದಿದ್ದೀನಿ ನಮ್ಮ ಡ್ಯಾಡಿ ಕರ್ಕೊಂಡು. ಏನು ಮಾವ ಈ ಥರ ಆಡ್ತೀರಾ ನೀವು? ಒಪ್ಕೊಳ್ಳಿ ಬಿಗ್ರೆ, ಒಪ್ಕೊಳ್ಳಿ, ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇರೋದು. ನೋಡಿ, ಅದು ಯಾವುದಾದ್ರೂ ಒಂದು ಹೂಡಿಕೆ ಮಾಡ್ತೀವಿ, ಅದರಿಂದ ಬಂದ ಲಾಭದಲ್ಲಿ ನಿಮಗೂ ಸೇರ್ ಕೊಟ್ಟೆ ಕೊಡ್ತೀವಿ, ನಿಮಗೂ ಅದರಲ್ಲಿ ಇದ್ದೇ ಇರುತ್ತೆ ಪಾಲು. ಹೌದು ಮಾವ, ನಾವು ಯಾವ್ದ್ರ ಮೇಲಾದ್ರೂ ಇನ್ವೆಸ್ಟ್ ಮಾಡ್ತೀವಿ. ಸುಮ್ಮನೆ ವೇಸ್ಟ್ ಮಾಡೋ ಬದಲಿಗೆ ಅದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಬಂದಿದ್ದ ದುಡ್ಡಲ್ಲಿ ನಿಮಗೂ ನಮಗೂ 50-50, ಸರಿನಾ? ನಿಮ್ಮನ್ನು ಪಾಪ ಈ ಥರ ಪರಿಸ್ಥಿತಿಲಿ ನಂಗೆ ನೋಡೋಕ್ಕಾಗಲ್ಲ ಮಾವ. ಏನು ಎಷ್ಟೊತ್ತಿನಲ್ಲೂ ಆಟೋದಲ್ಲಿ ತರಕಾರಿ ತುಂಬಿಕೊಂಡು ಎಷ್ಟೊಂತ ವ್ಯಾಪಾರ ಮಾಡ್ತೀರಾ ಹೇಳಿ? ನೀವು ಒಂದು ಬಿಸ್ನೆಸ್ ಮ್ಯಾನ್ ಆಗಬೇಕು ಅನ್ನೋದು ನನ್ನ ಇಷ್ಟ ಮಾವ. ನಮ್ಮ ಲೆವೆಲ್ಗೆ ನೀವು ಸರಿದೂಗ್ಬೇಕಲ್ವಾ? ನನಗೂ ಬಿಸ್ನೆಸ್ ಮಾಡಬೇಕು ಅಂತ ಭಾಳ ಆಸೆ ಇತ್ತು. ನನಗೂ ಈ ವ್ಯಾಪಾರ ಗೀಪಾರ ಎಲ್ಲ ಸಾಕಾದಂಗೆ ಆಗ್ಬಿಟ್ಟದೆ. ಮತ್ತೊಂದು ಕೆಲಸ ಮಾಡಿ, ನೀವು ನಮಗೆ ಪಾರ್ಟ್ನರ್ ಆಗಿ ಸೇರ್ಕೊಬಿಡಿ ಮಾವ. ಇವಾಗ ನೀವು ಕೊಟ್ಬಿಡಿ 60 ಲಕ್ಷ ದುಡ್ಡನ್ನ, ನಾನು ಎಲ್ಲೋ ಒಂದು ಒಳ್ಳೆ ಜಾಗದಲ್ಲಿ ಹೂಡಿಕೆ ಮಾಡ್ತೀನಿ. ನಾವು 60 ಲಕ್ಷ ಹೂಡಿಕೆ ಮಾಡಿದ್ರೆ ಒಂದು ವಾರದಲ್ಲಿ ಡಬಲ್ ಆಗುತ್ತೆ. ಹಾಂ, ಹಂಗಾಗ್ಬಿಟ್ಟದ? ಹೌದು ಬಿಗ್ರೆ, ಆ ವಿಷಯ ಗೊತ್ತಿಲ್ವಾ? ಒಂದು ವಾರದಲ್ಲಿ ಡಬಲ್ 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 ಬೆಳ್ಕೊಂಡು ಹೋಗುತ್ತೆ. ಇವಾಗ ನಾನು ಒಂದು ಅಂದಾಜು 1,000 ರೂಪಾಯಿ ನೀವು ಕಟ್ತೀರಾ ಅನ್ಕೊಳ್ಳಿ, ಒಂದು ವಾರ ಬಿಟ್ಕೊಂಡು 2,000, 3 ವಾರ ಬಿಟ್ಕೊಂಡು 3,000, 4,000, ತಿಂಗಳಿಗೆ 4,000, ಅದೇ ಥರ 60 ಲಕ್ಷ ಎಷ್ಟಾಗುತ್ತೆ ಹೇಳಿ ಹೇಳಿ ಲೆಕ್ಕ ಹಾಕಿ. ಅಯ್ಯ, ನನಗೆ ಮಗ್ಗಿ ಬಂದದ, ಲೆಕ್ಕ ಹಾಕ್ಬಿಟ್ಟು ಹೇಳಿ ನೀವೇ. ಎಷ್ಟಾಗುತ್ತೇನೋ ಅವ ಒಂದು ತಿಂಗಳಲ್ಲಿ 2 ಕೋಟಿ 40 ಲಕ್ಷ ದುಡ್ಡಾಗುತ್ತೆ. ಹಾಂ, ಹಂಗೆ ರೀ, ದೊಡ್ಡ ದೊಡ್ಡ ಶ್ರೀಮಂತರುಗಳು ಶ್ರೀಮಂತರಾಗೋದು ಹೇಗೆ? ಇದೇ ಥರ. ಸುಮ್ಮನೆ ಬಿಸ್ನೆಸ್ ಪಾರ್ಟ್ನರ್ ಆಗಿ ನಮ್ದು ಸೇರ್ಕೊಬಿಡಿ ಮಾವ. ನಿಮ್ಮ ದುಡ್ಡನ್ನೇ ಇನ್ನೇನು ಕೊಡೋದು ಬೇಡ. ಇವಾಗ 60 ಲಕ್ಷ ಕೊಡ್ತೀರಲ್ವ, ಅಷ್ಟೇ ಸಾಕು. ಅದರಲ್ಲೇ ಡಬಲ್ ತ್ರಿಬಲ್ ಮಾಡಿ ನಿಮಗೆ ನೀವು ಕೊಡ್ತೀರಂದ್ರೆ ಎರಡರಷ್ಟು ನಾವು ಮತ್ತೆ ಕೊಡ್ತೀವಿ ನಮ್ಮ ತಿಂಗಳಲ್ಲಿ. ಸರಿ ಸರಿ, ಆಯ್ತು ಬಿಡಿ. ಅಯ್ಯೋ, ಏನತ್ತಾಗೆ ಜೋರಾಗಿ ಮಾಡಿ ಏನೋ ಜನಗಳ ಕೈ ಸಹಿ ಅನ್ಸ್ಕೊಳಕತ್ತದ. ಎಷ್ಟು ಮಾಡಿದ್ರು ಅದು ಸರಿಯಾಗಿತ್ತಿಲ್ಲ, ಇದು ಸರಿಯಾಗಿಲ್ಲ ಅನ್ನೋದು ತಾನೇ ಮಾಡೋದು. ಬೆಟ್ಟಕ್ಕೆ ಸೀರೆ ಉಡ್ಸೋರು ಸಹಿ ಅನ್ಸ್ಕೊಳಕ್ಕಾಗಿಲ್ಲ ನನಗೆ. ಎಷ್ಟು ಮಾಡಿದ್ರು ಅಷ್ಟೇ. ನೀವು ಹೇಳಂಗೆ ನಾವು ಬುದ್ಧಿವಂತರಾಗಬೇಕು, ಇಲ್ಲಾಂದ್ರೆ ಭಾಳ ಕಷ್ಟ. ಹಾಂ, ಇವಾಗ ಬಂದ್ರಿ ನೋಡಿ ದಾರಿಗೆ, ಇವಾಗ ಬಂದ್ರಿ ಮಾವ. ಹಾಂ, ನೋಡಿ ನೋಡಿ, ಇವಾಗ ನಿಮ್ಮ ಅಪ್ಪದಲ್ಲಿ ಬಿಸ್ನೆಸ್ ಮ್ಯಾನ್ ಕಳೆ ಎದ್ದಿ ಕಾಣ್ತಾ ಇದೆ. ಏನೋ ನಿಮ್ಮ ಆಶೀರ್ವಾದ ಬಿಗ್ರೆ. ನಿಜವಾಗ್ಲೂ ನಾನು ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ಇಂಥ ಒಳ್ಳೆ ಅಳಿಮಯ್ಯ ಸಿಕ್ಕಿ ನನ್ನ ಜೀವನ ಬದಲಾಯ್ತದೆ ಅಂತ. ಮಾತ್ರ ಈ ವಿಷಯವ ನಾನು ಎಷ್ಟಿಗೂ ನನ್ನ ಮಗನಿಗೂ ಹೇಳ್ಬೇಡಿ. ದುಡ್ಡು ನೆವರೆಲ್ಲ ನಂದೇ ಅಲ್ವಾ, ನಾನೇ ಗುಟ್ಟಲ್ಲಿ ತಂದು ಕೊಡ್ತೀನಿ. ಅವ್ರಿಗೆ ಸರ್ಪ್ರೈಸ್ ಕೊಡಬೇಕು, 1 ಟು ಡಬಲ್ ಮಾಡಿಬಿಟ್ಟು. ಹೋ, ಗುಡ್ ನ್ಯೂಸ್. ನಾನೇ ಇದನ್ನೇ ಹೇಳೋಣ ಅನ್ಕೊಂಡೆ, ಯಾರು ಕೊಟ್ಟರು ಹೇಳ್ಬೇಡಿ ಅಂತ. ಹಾಂ, ಸರಿ ಬಿಗ್ರೆ, ನಿಜವಾಗ್ಲೂ ನೀವು ತುಂಬ ಬೆಳೆಯಂಥ ಒಂದು ಸ್ಥಿತಿ ನಿಮ್ಮಲ್ಲಿದೆ. ನಿಮ್ಮ ಬೆಳವಣಿಗೆ ನೀವೇ ನೋಡಿ ಎಷ್ಟು ಯಾವ ಥರ ಬೆಳವಣಿಗೆ ಆಗ್ತಾರೆ ಅಂತ. ಆರ್ಥಿಕ ಬೆಳವಣಿಗೆ ಭಾಳ ಚೆನ್ನಾಗಾಗುತ್ತೆ ನಿಮಗೆ. ಏನೋ ನಿಮ್ಮಂಥರ ಅನುಕಂಪ, ಪ್ರೀತಿ. ನನಗೂ ಏನಾರು ಒಂದು ಬಿಸ್ನೆಸ್ ಮಾಡಬೇಕು, ದಿಢೀರಂತ ಶ್ರೀಮಂತರಾಗಬೇಕು ಅನ್ನೋದು ಭಾಳ ಆಸೆ. ಅದಕ್ಕೇನೆಯಪ್ಪ ಹೇಳ್ತಿರೋದು ನೀವು. ಹಾಂ, ಆಯಿತಾ? ಹೇಗೂ ನಾವು ನಾವು ಬೀಗ್ ಬೀಗರು, ನಮ್ಮ ಪ್ರಶ್ನೆ ತಕ್ಕನಾಗ ನೀವು ಬೆಳೆದ್ರೆ ಅಲ್ವಾ ನಮಗೂ ಒಂದು ಮರ್ಯಾದೆ ಸಿಗುತ್ತೆ. ಇಲ್ಲಾಂದರೆ ಏನಾದ್ರು ತಪ್ಪು ತಿಳ್ಕೊಳ್ತಾರೆ, ಇಂಥ ಬಡವ್ರನ್ನ ಇವ್ರು ಮದುವೆ ಮಾಡ್ಕೊಂಡಿದ್ದಾರೆ ಅಂದಾಗ ನಮಗೆ ಎಷ್ಟು ಆಗಲ್ಲ ಹೇಳಿ. ದೇವಸ್ಥಾನದಲ್ಲಿ ರೆಡಿ ಮಾಡ್ಕೊಳ್ಳಿ. ಕೇಳಿದ್ರೆ ಮನೆಯವ್ರಿಗೆ ಅವ್ರು ಸಿಂಪಲ್ ಮದುವೆ ಮಾಡ್ಕೊಡಿ ಅಂತಂದ್ರು ಅಂತ ಹೇಳಿ. ಅದ್ರ 60 ಲಕ್ಷ ದುಡ್ಡು ಕೊಟ್ಟಿರೋ ವಿಷಯ ಮಾತ್ರ ಹೇಳಕ್ ಹೋಗ್ಬೇಡಿ. ನಾನು ಹೇಳಿ ನಿಮಗೆ ಹೇಳಕ್ಕೆ ಹೋಗ್ಬೇಡಿ. ಹೇಳಿದ್ರೆ ನನ್ನ ಮಗ ಭಾಳ ಕರ್ಬ್ಲ, ಹುಟ್ಟು ಕರ್ಬ್ಲ ನನ್ನ ಮಗನು. ಹೆಂಗ ಆಡ್ತಾನೆ ಗೊತ್ತಾ? ಹೌದೌದು, ನೋಡಿದೆ, ನಿಮ್ಮ ಮಗನ ನೋಡಿದೆ. ಅವ್ನಿಗೆ ಮದುವೆ ಇಷ್ಟ ಇಲ್ಲ ಅನ್ಸುತ್ತೆ. ಓ, ಜೋರಾಗಿರೋ ಕಡೆ ಮಾಡಿದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತನೋ, ಇಲ್ಲ ಬಾಮೈದಂಗೆ ಮಾಡ್ದಂಗೆ ಆಯ್ತು ಅಂತನೋ. ಏನಾರು ಮಾಡ್ಕೊಳ್ಳಿ ಹೋಗಿ, ಅವನ ಬಗ್ಗೆ ನಾವೇ ತಲೆ ಕೆಡ್ಸ್ಕೋಬೇಕು. ಇದ್ರೆ ಸ್ವಲ್ಪ ಇನ್ನೂ ನೋಡಿ ಮಾವ. ನೋಡ್ತೀನಿ, ಇನ್ನೊಂದು 20 ಅಡ್ಜಸ್ಟ್ ಮಾಡ್ತೀನಿ, ಅದನ್ನೇ ಯತ್ನೆ ಮಾಡ್ತೀನಿ. ನಂದು ಆಗಲಿ ನಾನು ಸಂಪಾದನೆ ಮಾಡಿರೋದು, ಅವ್ರಿಗ್ರಿಗೆ ಬಡ್ಡಿ ಗಿಡ್ಡಿ ಕೊಟ್ಟಿರೋದು ಎಲ್ಲ ಸೇರಿ ಒಂದು 20 ಲಕ್ಷ ಕಂಟು ಅದೇ, ಅದನ್ನು ಸೇರಿಸಿ 80 ಮಾಡಿಕೊಟ್ಬಿಡ್ತೀನಿ. ಮುಂದೆ ತಿಂಗಳಿಗೆ 8 8 16 ಲಕ್ಷದ ಕೋಟಿ 60,000 ಮಾಡಿಕೊಟ್ಬಿಡಿ. ಕೋಟಿ, 1 ಕೋಟಿ 60 ಲಕ್ಷ ಆಗುತ್ತೆ ಮಾವ. ಹ್ಞೂ, ಅಷ್ಟನ್ನೇ ಮಾಡ್ಕೊಟ್ಬಿಡಿ. ಬೇಕಾದ್ರೆ ನಿಮಗೆ ಒಂದು 10 ಲಕ್ಷ ಫ್ರೀಯಾಗಿ ಕೊಡ್ತೀನಿ. ಆಯಿತು ಮಾವ, ಓಕೆ ಓಕೆ, ಖಂಡಿತವಾಗ್ಲೂ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.